ನಮಸ್ಕಾರ ಸರ್, ನಮ್ಮ ಹೆಸರು ಬಲರಾಮ್ ಅಂತ. ನಾವಿಲ್ಲಿ ಆರ್ ಟಿ ನಗರದಲ್ಲಿರೋದು. ನಾವು ಹದಿನೈದು ವರ್ಷದಿಂದ ಇಲ್ಲೇ ಬಂದಿದ್ದು. ನಮ್ಮದು ಒಂದು ಹೋಟ್ಲು ಮಾಡೋಕೆ ನಾನು ಇಲ್ಲಿ ಬಂದಿದ್ದು. ನಾವು ರಾಯರ ಹೆಸರಲ್ಲೇ ಹೋಟ್ಲ್ ಹೆಸರು ಹೆಸರಿಟ್ಟಿದ್ವಿ, ರಾಯರ ಶ್ರೀ ಗುರು ರಾಘವೇಂದ್ರ ನೈಂಟಿ ನೈನ್ ದೋಸೆ ಕಾರ್ನರ್ ಅಂತ. ನಮಗೆ ಏನೇನು ನಾವು ಕೇಳ್ಕೊಂಡು ರಾಯರಿಂದ ನೂರಕ್ಕೆ ಇನ್ನೂರು ಪರ್ಸೆಂಟ್ ಆಗಿದೆ ನಮಗೆ. ನಾವೇನೇನು ಕೇಳ್ಕೊಂಡಿದ್ವಿ, ಎನಿ ಒನ್ ಎನಿ ಒನ್ ಎಲ್ಲದರಲ್ಲೂ ನಮ್ಗೆ ಒಳ್ಳೇದಾಗಿದೆ. ರಾಯರು ರಾಯರಿಲ್ಲದೆ ನಮ್ಗೆ ಏನೂ ಇಲ್ಲ. ಅವರ ನಂಬಿದ್ದೀವಿ, ಅವರ ಪ ನಮ್ಮ ಜೀವನನ ಅವರ ಪಾದಕ್ಕೆ ನಾವು ನಮಿಸ್ಕೊಟ್ಬಿಟ್ಟಿದ್ವಿ. ಅವರಿಂದ ನಮಗೆಲ್ಲ, ಅವ್ರಿಲ್ದಲ್ಲೇ ಏನಿಲ್ಲ. ನನ್ನಿಂದ ಒಂದು ನೂರು ಜನ ಭಕ್ತರು ಆಗಿದ್ದಾರೆ ರಾಯರಿಗೆ. ನಾವು ನೀವು ಸುಳ್ಳು ಹೇಳ್ತಾ ಇಲ್ಲ, ಇದು ಸತ್ಯದ ಮಾತು. ರಾಯರ ಮುಂದೆ ನಾನು ಸುಳ್ಳು ಹೇಳಲ್ಲ. ನಮ್ಮ ಫ್ರೆಂಡ್ಸ್ ಎಲ್ಲ ಫಸ್ಟು ಏನು ಮಾ ಇದು ಮಾಡ್ತಿರ್ಲಿಲ್ಲ. ಈಗ ನಾವು ಯಾವಾಗ ಎಲ್ಲ ಚೆನ್ನಾಗಿ ಇಂಪ್ರೂವ್ ಆಗೋದು ನೋಡಿ ಈಗ ರಾಯರನ್ನು ಅವರೂ ಪೂಜೆ ಮಾಡ್ತಾರೆ. ಅವ್ರು ಅವರು ಗುರುವಾರ ಎಲ್ಲ ಬರ್ತಾರೆ. ನಾವು mantralaya ಹೋಗ್ತೀವಿ. ಏ ಯಾವಾಗಲೂ ನಮ್ಗೆ ಏನೇ ಒಳ್ಳೇದು ಕೆಟ್ಟದ್ದು ಏನೇ ಆದರೂ ರಾಯರನ್ನೇ ನಾವು ಕೇಳ್ಕೊಳ್ಳೋದು. ನಾವು ಏನೇ ಆದ್ರೂ ರಾಯರ ಹತ್ರನೇ ಹೋಗೋದು. ಆ mantralayಕ್ಕೆ ಹೋಗಿ ಎಲ್ಲ ಕೇಳ್ಕೊಂಬರೋದು. ಇಲ್ಲಿ ವಾರ ವಾರ ಮಿಸ್ ಮಾಡಲ್ಲ, ವಾರ ವಾರ ಮಿಸ್ ಮಾಡ್ದಂಗೆ ಬಂದು ರಾಯರ ಸೇವೆ ಮಾಡ್ತೀವಿ ಯಾವಾಗಲೂ. ನಮಗೆ ಆರಾಧನೆಯಲ್ಲಿ ಇದರಲ್ಲಿ ಎಲ್ಲ ಎನಿ ಒನ್ ನಾವು ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡಿ ನಾನು ಸ ರಾಯರಿಗೆ ನಾವು ಕೃತಜ್ಞತೆ ಆಗಿದ್ದೀವಿ ಅವ್ರಿಗೆ, ಅವರು ಇದಕ್ಕೆ ಅವ್ರ ಕೃಪೆಗೆ.
ಈ ವಿಡಿಯೋ ನೋಡಿ ಬರೋಂಥ ಭಕ್ತಾದಿಗಳಿಗೆ
ಅವ್ರಿಗೆ ಏನೂ ಇಲ್ಲ, ಅವ್ರ ಮನಸ್ಸಲ್ಲಿರೋದು ರಾಯರ ಹತ್ರ ಕೇಳ್ಕೊಂಡ್ರೆ ನೂರಕ್ಕೆ ನೂರು ಪರ್ಸೆಂಟ್ ಆಗೇ ಆಗುತ್ತೆ. ಭಕ್ತಿಯಿಂದ ಕೇಳ್ಕೊಳ್ಳಿ, ನಿಮ್ಮ ಶ್ರದ್ಧೆ ಇದು ನಮ್ಮಪ್ಪನಿಗೆ ಪಾದ ನಡಿ ಹಿಡೀರಿ, ಅದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಇದು ನಾವು ಹೇಳೋ ಸತ್ಯ, ಇದು ನಾವೇ ಉದಾಹರಣೆ. ನಾವು ಈ ಆರ್ ಟಿ ನಗರ ಬಂದಾಗ ಏನೂ ಇರಲಿಲ್ಲ. ಈಗ ರಾಯರು ಎಲ್ಲ ಎಲ್ಲ ರೀತಿ ಕೊಟ್ಟಿದ್ದಾನೆ, ಎಲ್ಲ ಅನುಗ್ರಹ, ರಾಯರ ಅನುಗ್ರಹ ಎಲ್ಲ. Thanks sir.